ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ನಾನು ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಸುಮ್ಮನೆ ಹಾಗೆ ಒಂದು ಬ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಈಗ ಒಂದು ಎರಡು ದಿನದಿಂದ ಏನು ನಡೀತಾ ಅದನ್ನು, ಯಾಕಂದ್ರೆ ನಾನು ನಿನ್ನೆ ವೀಡಿಯೋ ಮಾಡೋಕೆ ಹಾಕೋಕ್ಕಾಗಲಿಲ್ಲ, ಹಾಗೆ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಸುಮ್ಮನೆ ಹಾಗೆ ಒಂದು ಬ್ಲಾಗು, ಅದರಲ್ಲಿ ನಾನೊಂದು ನನ್ನ ಮಗಳ ಬಗ್ಗೆ ಮತ್ತು ನಂದು ಒಂದು ದೇವ್ರ ರಾಯರ ಬಗ್ಗೆ, ಇದ್ರ ಬಗ್ಗೆ ಒಂದು ಎಷ್ಟೊಂದೆರಡು ಮಾತಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ಹಾಗೆ ನನ್ನ ಮಗಳ ಬರ್ಡೇ ಇವತ್ತು, ಹಾಗಾಗಿ ಎಲ್ಲರೂ ವಿಶ್ ಮಾಡ್ತಾಯಿದ್ದೀರಾ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗಳ ಮೇಲೆ ಹೀಗೆ ಇರಲಿ. ನಂದೊಂದು ಪುಟ್ಟ ಪ್ರಪಂಚ, ನನ್ನ ಅಮ್ಮನೇ ಅಂತ ಹೇಳ್ಬೋದು ಅವಳು. ಅದ್ರದ್ದು ಹುಟ್ಟಿದಬ್ಬ ಇವತ್ತು, ತುಂಬಾ ಖುಷಿ ಆಗ್ತೈತೆ. ಆಲ್ಮೋಸ್ಟ್ ನಾನು ರಾತ್ರಿ ಇಡೀ ನಿದ್ದೆನೇ ಮಾಡಿಲ್ಲ. ನನ್ನ ಮಗಳು ಬರ್ಡೇಗೆ ಅವಳಿಗೆ ಏನು ಯಾವ ಥರ ಸರ್ಪ್ರೈಸ್ ಕೊಡಬೇಕು, ಯಾವ ಥರ ಅಂತ ಇದೊಂದು ತಿಂಕಲ್ಲಿದೆ. ಮತ್ತು ಹಾಗೆ ಅವಳಿಗೆ ಇವತ್ತೊಂದು ಸ್ಪೆಷಲ್ ಸರ್ಪ್ರೈಸ್ ತಂದಿದ್ದೀನಿ. ಆಲ್ಮೋಸ್ಟ್ ನೋಡಿ ಸಂಜೆ ಎಷ್ಟು ಖುಷಿ ಪಡ್ತಾಳೋ ಗೊತ್ತಿಲ್ಲ. ಸ್ವಲ್ಪ ಡೆಕೋರೇಷನ್ ಹಿಂಗೆಲ್ಲ ಇದೆ, ಡೆಕೋರೇಷನ್ದೆಲ್ಲ ತೊಗೊಂಡು ಬಂದಿದ್ದೀನಿ. ಅವೆಲ್ಲ ಡೆಕೋರೇಷನ್ ನಾನೇ ಮಾಡಬೇಕು. ಅವಳನ್ನ ಒನ್ ಅವರ್ ಆಚೆ ಈಗ ದೇವಸ್ಥಾನಕ್ಕೆ ಹೋಗಿ ಬಂದು ಸ್ಕೂಲಿಂದ ಇವತ್ತು ಬೇಗನೆ ಬರ್ತಾಳೆ, ಬಂದು ಸ್ಕೂಲ್ಗೆ ಹೋಗ್ತಾಳೆ. ಸ್ಕೂಲ್ಗೆ ಹೋಗಿ ಸಾರಿ ಸ್ಕೂಲ್ ಅಂತೀನಿ, ದೇವಸ್ಥಾನಕ್ಕೆ ಹೋಗ್ತಾಳೆ. ದೇವಸ್ಥಾನಕ್ಕೆ ಹೋದ ತಕ್ಷಣ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಬೇಕು. ಹಾಗೆ ಕೇಕೆಲ್ಲ ಆರ್ಡ್ರ್ ಕೊಟ್ಟು ಬಂದೆ ಫ್ರೆಂಡ್ಸ್. ಹಾಗೆ ಮತ್ತು ಇನ್ನೊಂದು ನಾನು ರಾಯರ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ರಾಯರು ನೆಕ್ಸ್ಟ್ ಹೋದ ಗುರುವಾರ ನಾನು ರಾಯರ ಫೋಟೋ ತೊಗೊಂಡು ಬಂದಿದ್ದು. ಆಲ್ಮೋಸ್ಟ್ ಆಲ್ರೆಡಿ ನಮ್ಮನೇಲಿ ಎರಡು ಮೂರು ಫೋಟೋ ಇದೆ. ನಂದು ದೊಡ್ಡದಾಗಿ ನಾನು ರಾಯರ ಫೋಟೋ ನಾನು ಹಾಲಲ್ಲಿ ತಂದಿಡಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ. ನಾನು ತೊಗೊಂಬಂದೆ ಅಂತ ನಿಮಗೆ ಒಂದು ವೀಡಿಯೋ ಮಾಡಿ ಹಾಕಿದ್ದೆ, ನಿಮಗೆ ಲೈವಲ್ಲೂ ತೋರಿಸಿದ್ದೆ. ನಿಮ್ಮೆಲ್ಲರಿಗೂ ನಾನು ಹೇಳೇ ಹೇಳಿದ್ದೆ. ಹಾಗೆ ರಾಯರು ಬಂದ ಮೇಲೆ ನನ್ನ ಜೀವನದಲ್ಲಿ ದಿನನಿತ್ಯ ನೀನು ನಂಬ್ತೀರ ಬಿಡ್ತೀರ, ದಿನನಿತ್ಯ ಒಂದೊಂದು ಪವಾಡ ನಡೀತಾ ಇದೆ ನನ್ನ ಜೀವನದಲ್ಲಿ. ಅದು ನಾನು ಎಕ್ಸ್ ನಾನು ನಿಜನ ಅಂದ್ಕೊಂಡಿದ್ದಿಲ್ಲ ಈ ಥರ ಆಗುತ್ತಾ ಅಂತ. ಈ ಥರನೂ ನಾನು ನಾನು ಅಂದ್ಕೊಂಡಿದ್ದು ಇವಾಗ ಆಗ್ತಾಯಿದೆಯಾ ಅಂತ ನಂಗೆ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ, ನಿಜವಾಗ್ಲೂ ರಾಯರಿದ್ದಾರೆ, ನಿಜವಾಗ್ಲೂ ರಾಯರಿದ್ದಾರೆ. ಹ್ಞೂ ಒಂದು ವಾರದಿಂದ ನಡೀತಾ ಇರೋದು ನೋಡಿದ್ರೆ ರಾಯರು ನಮ್ಗೆ ಇಷ್ಟೊಂದು ಆಶೀರ್ವಾದ ಮಾಡ್ತಿದ್ದಾರೆ, ಅವ್ರ ಕೃಪೆ ನನ್ನ ಮೇಲೆ ಬಿದ್ದಿದೆ ಅಂತ ಅನಿಸ್ತೈತೆ. ಹಾಗಾಗಿ ನಾನು ಏನೇ ಒಂದು ಅಂದ್ಕೊಳ್ಳಿ, ರಾಯರೇ ಇವತ್ತೇನು ಇವತ್ತೊಂದು ದಿನ ಏನು ಅಂತಂತಂದರೆ ಇಲ್ಲ ನಾನಿದ್ದೀನಿ ಅಂದ್ಕೊಂಡು ನನ್ನ ಕೈ ಹಿಡ್ದು ನಡೆಸ್ತಾ ಇದ್ದಾರೆ. ಒಂದು ವಾರದಿಂದ ನನ್ನ ಜೀವನದಲ್ಲಿ ಒಂದು ನಾನು ಎಕ್ಸ್ಪೆಕ್ಟೇಷನ್ನೇ ಮಾಡಿಲ್ಲ ಆ ಥರ ನಡೀತಾ ಇದೆ. ಅದನ್ನು ನಾನು ಎಕ್ಸ್ ನಾನು ಅಂದ್ಕೊಂಡೇ ಇತ್ತಿಲ್ಲ ಈ ಥರ ಆಗುತ್ತಾ ಅಂತ. ಬೆಳಿಗ್ಗೆ ಎದ್ದು ನಾನು ಸ್ನಾನ ಮಾಡಿ ಪೂಜೆ ಮಾಡಿ ದಿನನಿತ್ಯ ಎಲ್ಲ ಕೆಲಸ ಮುಗಿಸಿ ರಾಯರ ಹತ್ರ ಕೈ ಮುಗಿದು ಇವತ್ತೊಂದು ಇವತ್ತು ನೀವೇ ನಮ್ಮನ್ನು ನೋಡ್ಕೋಬೇಕು ರಾಯರೇ ಅಂತ ಅಂದು ನಾನು ಅಂದಿರ್ತೀನಿ. ಅದು ಸಂಜೆ ಒಳಗೆ ನನಗೊಂದು ಪವಾಡಗಳ ಥರ ನಡೀತಾ ಇದೆ. ನನಗೆ ಇವತ್ತು ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತೀನಿ. ಅದಕ್ಕೆ ಏನಾರ ಒಂದು ದಾರಿ ತೋಪ ದೀಪ ತೋರಿಸ್ತಾ ಇದ್ದಾರೆ. ರಾಯರು ಬಂದಮೇಲೆ ಒಂದು ವಾರದಿಂದ ನಾನು ಯೋ ಐದು ದಿನ ಆಯಿತು, ಐದು ದಿನದಿಂದ ಐದು ಆರು ದಿನ ಆಯಿತು. ಆರು ದಿನದಿಂದನೂ ನನ್ನ ಜೀವನದಲ್ಲಿ ಒಂದೊಂದು ಒಳ್ಳೊಳ್ಳೆ ಪವಾಡಗಳು ನಡೀತಾ ಇದೆ. ತುಂಬಾ ಖುಷಿ ಆಗ್ತೈತೆ. ರಾಯರ ಆಶೀರ್ವಾದ ನಂಗೆ ಸಿಕ್ತು ಅಂತ ಅಂದ್ಕೊತೀನಿ. ಯಾಕಂದರೆ ನಾನು ಒಂದು ವರ್ಷ ಪೂಜೆ ಮಾಡಿದ್ದಕ್ಕೆ ಆ ಫಲಕ್ಕೂ ಈಗ ಸಿಗ್ತಾಯಿರೋ ಫಲಕ್ಕೂ ನನಗೆ ತುಂಬಾ ಖುಷಿ ಆಗ್ತೈತೆ. ಯಾಕಂದರೆ ಅದು ನನ್ನ ಹತ್ರ ಆಗ್ತಾಯಿಲ್ಲ, ನನ್ನ ಹತ್ರ ಇದಿಲ್ಲ, ಏನು ಮಾಡೋದು ಅಂತಂದರೆ ಮನ್ಸಲ್ಲಿ ಅನ್ಕೋತಾ ಇದ್ದೀನಿ ಅಷ್ಟೇ, ರಾಯರೇ ನಿಮ್ಮ ಮೇಲೆ ಭಾರ ಹಾಕಿದ್ದೀನಿ, ನೀವು ಏನಾದ್ರು ದಾರಿ ತೋರಿಸಿ ಅಂತ. ಅದಕ್ಕೆ ನಂಗೆ ತಕ್ಕಾಗಿ ನಂಗೆ ದಾರಿ ತೋರಿಸ್ಕೊಂಡು ಹೋಗ್ತಾಯಿದ್ದಾರೆ ರಾಯರು. ಹಾಗೆ ಬೆಳಿಗ್ಗೆ ಸಿಂಪಲಾಗಿ ಪೂಜೆ ಮಾಡ್ಕೊಂಡೆ. ನಾಳೆ ಗುರುವಾರ ಸ್ವಲ್ಪ ಕೆಲಸಗಳಿದ್ದಾವೆ, ಮಾಡ್ಕೋಬೇಕು. ಹಾಗೆ ಫ್ರೆಂಡ್ಸ್, ನಾನು ನನ್ನ ಮಗಳ ಬರ್ಡೇನ ನಾನು ಗ್ರ್ಯಾಂಡಾಗಂತೂ ಮಾಡಲ್ಲ, ಸಿಂಪಲಾಗಿ. ಮತ್ತು ಏನು ಸ್ಪೆಷಲ್ ಗಿಫ್ಟು ಅದು ಇದು ಅಂತೇನಿಲ್ಲ, ಆಲ್ಮೋಸ್ಟ್ ಎಲ್ಲ ತೆಗೆದುಕೊಟ್ಟಿದ್ದೀನಿ. ಈ ಸಲ ಹೇಳಿದ್ನಲ್ಲ ಲಾಸ್ಟ್ ಟೈಮ್ ಹೇಳ್ದಂಗೆ ಗೆಜ್ಜೆ, ಕಾಲು ಗೆಜ್ಜೆ, ಮತ್ತು ಬೆಳ್ಳಿ ಚೈನು, ಮತ್ತು ಇನ್ನು ಎಕ್ಸ್ಟ್ರಾ ಅದು ಇದು ಅಂತ ತೆಗೆದುಕೊಟ್ಟಿದ್ದೆ ಅಷ್ಟೇ. ಮತ್ತು ಇನ್ನೊಂದು, ನಮ್ಮ ಫಸ್ಟೆಲ್ಲ ರಿಲೇ ರಿಲೇಟಿವ್ ಎಲ್ಲ ಕರೆದು ಗ್ರ್ಯಾಂಡಾಗಿ ಮಾಡುವೆ, ಎಲ್ಲರನ್ನೂ ಕರೆದು ತುಂಬ ಗ್ರ್ಯಾಂಡಾಗಿ. ಇವಾಗಂತೂ ಯಾರನ್ನೂ ಕರೆಯಲ್ಲ, ಅಕ್ಕಪಕ್ಕದ ಮನೆ ಅವಳ ಫ್ರೆಂಡ್ ಸರ್ಕಲ್ ಅಷ್ಟೇ ಕರೆಯೋದು. ಅವ್ರನ್ನ ಕರೆದು ಕೇಕ್ ಕಟ್ ಮಾಡಿಸ್ತೀನಿ ಅಷ್ಟೇ. ಇನ್ನು ಮಿಕ್ಕಿದ್ದು ಅವಳ ಹೆಸರಲ್ಲೇ ದೇವಸ್ಥಾನಗಳಿಗೆ ನಾನು ಅನ್ನದಾನ ಮಾಡಿಸ್ತೀನಿ. ಪ್ರತಿ ಯಾವಾಗಲೂ ಅಷ್ಟೇ, ಪ್ರತಿ ವರ್ಷವೂ ನಡೀತೀನಿ. ನಾಲ್ಕು ವರ್ಷದಿಂದ ಇದನ್ನ ನಡೆಸ್ಕೊಂಡು ಬರ್ತಾಯಿದ್ದೀನಿ. ಆಗೆಲ್ಲ ಚಿಕ್ಕವಳಿದ್ಲು, ಆವಾಗ ತುಂಬ ಜನ ಎಲ್ಲ ಬಂದು ಕರೆದು ಸೆಲೆಬ್ರೇಟ್ ಮಾಡ್ತಾಯಿದ್ದೆ. ಇವಾಗ ಹಾಗೇನಿಲ್ಲ, ಮನೇಲಿ ಅಡುಗೆನೆಲ್ಲ ಮಾಡಿ ಮಾಡ್ತಾಯಿದ್ದೆ. ಇವಾಗೇನಿಲ್ಲ, ಅಚ್ಚುಕಟ್ಟಾಗಿ ಕೇಕ್ ಕಟ್ ಮಾಡಿಸ್ಬಿಟ್ಟು ಸಂಜೆ ಹೋಟ್ಲಿಗೆ ಕರ್ಕೊಂಡೋಗಿ ಏನಾರು ಅವಳಿಗೆ ಒಂದು ಅವಳು ಖುಷಿಯಾಗಂತನ್ನ ತಿನ್ನಿಸ್ಕೊಂಡು ಕರ್ಕೊಬಂದರೆ ಅದೇ ಖುಷಿ. ಯಾಕಂದರೆ ಅವಳಿಗೂ ಅದನ್ನೇ ಇಷ್ಟಪಡೋದು ವರ್ಷಮ್ಮ ಜಾಸ್ತಿ. ಅವಳಿಗೆ ಹೊರ್ಗಡೆ ಫುಡ್ ಇಷ್ಟಪಡ್ತಾಳೆ ಅಪರೂಪಕ್ಕಾದ್ರಂತ. ಅವಳ ಬರ್ಡೇ ಆಗಲಿ ನಮ್ಮ ಬರ್ಡೇ ಆಗಲಿ ಹೊರಗಡೆ ಊಟಕ್ಕೆ ಹೋಗ್ತೀವಿ ಅಷ್ಟೇ. ಇವಾಗ ಹಾಗೇನೆ ಈಗ ಅವಳದೊಂದು ಈಗ ಬರ್ತಾಳೆ, ಕೇಕೆಲ್ಲ ಕಟ್ ಮಾಡಿ. ಮತ್ತು ಹಾಗೆ ನಾನು ಈ ವಾರ ಆಲ್ಮೋಸ್ಟ್ ನಾಳೆ ನಾಡ್ದೆಲ್ಲ ಹೋಗಿ ದೇವಸ್ಥಾನಕ್ಕೆ ಅಕ್ಕಿ ಕೊಟ್ಟು ಬರಬೇಕು. ಅದಕ್ಕಾಗಿ ನಾನು ನೆಕ್ಸ್ಟು ಭಾನುವಾರ ಅವಳನ್ನೇ ಕರ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಭಾನುವಾರ ಕರ್ಕೊಂಡೋಗಿ ಅವಳ ಕೈಯಾರೆ ಅಕ್ಕಿ ಕೊಟ್ಬಿಟ್ಟು ದೇವಸ್ಥಾನಕ್ಕೆ, ಅದು ಎಲ್ಲಿ ಅಂದರೆ ಕೆಂಗಣ್ಣ ಸ್ವಾಮಿ ಗದ್ಗೆ ಅಂತಿದೆ, ಮೈಸೂರಿಂದ ಮೂವತ್ತೈದು ಕಿಲೋಮೀಟ್ರು. ನಾನು ಅಲ್ಲಿಗೆ ಪ್ರತಿ ವರ್ಷ ಹೋಗಿ ಅವಳ ಹೆಸ್ರಲ್ಲಿ ಅಕ್ಕಿ ಕೊಟ್ಟು ಬರ್ತೀನಿ. ಮತ್ತು ಅವಳ ಹೆಸ್ರಲ್ಲಿ ನಾನು ಅನ್ನದಾನ ಜಾಸ್ತಿ ಮಾಡೋದು. ಏಕೆಂದರೆ ಹಸ್ದವ್ರಿಗೆ ಹಸ್ದವ್ರಿಗೆ ಅನ್ನ ಕೊಡಬೇಕು, ಅವ್ರ ಆಶೀರ್ವಾದ ಇನ್ನೂ ಹೆಚ್ಚು ಅಂತ. ಹಾಗಾಗಿ ನನ್ನ ಮಗಳ ಕೈಲಿ ಅದೊಂದು ಪದ್ಧತಿ ಇಟ್ಕೊಂಡಿದ್ದೀವಿ. ಅವಳ ಕೈಯಲ್ಲಾಗಿ ಮನೇಲಿ ಏನಾದ್ರು ಮಾಡಿ ಅವಳಿಗೆ ಅವಳ ಕೈಯಾರೆ ಎಲ್ಲರಿಗೂ ನಾಲ್ಕು ಜನಕ್ಕೆ ಅನ್ನದಾನ ಮಾಡಿಸ್ತೀನಿ. ಅದೊಂದು ಅವಳಿಗೆಲ್ಲ ದೇವರ ಆಶೀರ್ವಾದ ಚೆನ್ನಾಗಿರಲಿ, ನಿಮ್ಮೆಲ್ಲರ ಆಶೀರ್ವಾದ ಹಾಗೇ ಇರಲಿ ಅವಳ ಮೇಲೆ. ಫ್ರೆಂಡ್ಸ್, ಹಾಗೆ ಅದೇ ಸುಮ್ಮನೆ ಒಂದು ಬ್ಲಾಗ್ ಮಾಡಬೇಕು ಅಂತ ಮಾಡಿದೆ. ಒಂದು ರಾಯರ್ದು ಒಂದು ನನ್ನ ಜೀವನದಲ್ಲಿ ಒಂದು ವಾರದಿಂದ ನಡೀತಾ ಇದೆಯಲ್ಲ ಪವಾಡ, ಅದು ನಿಮ್ಮ ಹತ್ರನೂ ಶೇರ್ ಮಾಡ್ಕೋಬೇಕು. ಯಾಕಂದರೆ ರಾಯರ್ದು ಪವಾಡ ಆ ಥರ ಇದೆ. ಆದಾಗ ನಾವು ದೇವ್ರನ್ನ ಎಂದೂ ಮರಿಬಾರ್ದಂತೆ. ಕಷ್ಟ ಕಾಲಕ್ಕಾದ ಜನಗಳನ್ನ ಮತ್ತು ಹಾಗೆ ಸುಖಕ್ಕೆ ಬಾರ್ದ ಜನಗಳನ್ನ ಎಂದೂ ಮರಿಬಾರ್ದು. ಯಾಕಂದರೆ ಕಷ್ಟದಲ್ಲಿ ಅಣಗಿಸಿರ್ತಾರೆ, ಕೈ ಹಿಡಿತಾರೆ, ಸುಖದಲ್ಲಿ ದೂರ ಇರ್ದ ಬರ್ತಾರಲ್ಲ ಅಂಥವ್ರನ್ನ ಎಂದೂ ನಂಬಾರ್ದು. ಕಷ್ಟದಲ್ಲಿ ಆದವರೇ ದೇವರು. ಹಾಗೆ ನನ್ನ ಕಷ್ಟ ಕಾಲ ದಿನಗಳಲ್ಲಿ ನನ್ನ ಕೈ ಹಿಡ್ದಿರೋದು ನನ್ನ ರಾಯರು. ಅವ್ರಿಗೆಷ್ಟು ನಾನು ನನ್ನ ನನ್ನ ಜೀವ ಇರೋವರೆಗೂ ಅವ್ರ ಸೇವೆ ಅಂತೂ ನಾನು ಬಿಡಲ್ಲ. ಪ್ರತಿದಿನ ನಂದು ಒಂದು ಜೀವ ಮಣ್ಣಾಗೋವರೆಗೂ ಅವ್ರ ಸೇವೆ ಮಾಡ್ಕೊಂಡು ಹೋಗ್ತೀನಿ. ನನ್ನ ಜೀವನದಲ್ಲಿ ಒಂದು ಪವಾಡಗಳೇ ನಡೆಸ್ತಾ ಇದ್ದಾರೆ ರಾಯರು. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಒಂದು ವಾರದಿಂದ ನಾನು ಅಂದ್ಕೊಂಡಿಲ್ಲ, ನಿಜ ನಾನು ಅಂದ್ಕೊಂಡಿಲ್ಲ. ಮತ್ತು ಫ್ರೆಂಡ್ಸ್, ನಿಜವಾಗ್ಲೂ ಅಷ್ಟು ಒಂದು ಪವಾಡಗಳನ್ನ ನಡೆಸ್ತಾ ಇದ್ದಾರೆ ರಾಯರೇ. ನೀವಿದ್ದೀರಾ ಅಂತ ಅನ್ನೋದೊಂದೇ ನಂಬಿಕೆ ನನಗೆ, ಇನ್ನೇನೂ ನಂಬಿಕೆ ಇಲ್ಲ ರಾಯರ ಮೇಲೆ. ತುಂಬಾ ಖುಷಿ ಆಗ್ತೈತೆ ಮಾತ್ರ. ಮತ್ತು ಹಾಗೆ ಈಗ ನಂದು ಸ್ವಲ್ಪ ಡೆಕೋರೇಷನ್ ಕೆಲಸಗಳೆಲ್ಲ ಇದೆ, ಅದು ಮುಗಿಸ್ಕೊತೀನಿ. ಆಮೇಲೆ ಲಾಸ್ಟ್ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ ನಾನು ಯಾವ ಥರ ನನ್ನ ಮಗ ಡೆಕೋರೇಷನ್ ಎಲ್ಲ ಮಾಡಿದೆ ಅಂತ. ನಾನು ಆಲ್ಮೋಸ್ಟ್ ಒಂದು ಮೂರು ಕಲರ್ಸ್ ತಂದಿದ್ದೀನಿ ಅಷ್ಟೇ. ಸಿಂಪಲಾಗಿ ಎಲ್ಲ ಮನೇಲೇ ಮಾಡೋದು ಅಂತ ಒಂದು ಮೂರು ಕಲರ್ಸ್ ತೊಗೊಂಡು ಬಂದಿದ್ದೀನಿ, ಸಾಕು, ಇದರಲ್ಲೇ ಮಾಡೋಣ ಅಂತ. ಓಕೆ ಫ್ರೆಂಡ್ಸ್, ನನ್ನ ಒಂದು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮೆಲ್ಲರ ಪ್ರೀತಿಯ ಸಹಕಾರ ಹೀಗೆ ಇರಲಿ ನನ್ನ ಮೇಲೆ. Thank you.